ಜಾಸ್ತಿ ಮೆಡಿಟೇಷನ್ ಮಾಡಿದಷ್ಟು ಹೆಚ್ಚಿನ ಪ್ರಶ್ನೆಗಳಿಗೆ ಉತ್ತರ ಕಂಡ್ಕೊಳ್ತೀರಾ ಅನ್ನುವಂಥದ್ದು ಇದೆ. ಸಾಕಷ್ಟು ಥರ್ಡ್ ಪಾರ್ಟಿ ಸಿಚುವೇಶನ್ ಎಂಡ್ ಆಗುವಂಥ ಸಾಧ್ಯತೆ ಇದೆ. ಯಾರ್ದೋ ಮನೇಲಿ ಗ್ಲಾಸ್ ಚೂರ್ ಚೂರ್ ಆಗೋಗುತ್ತೆ ಅನ್ನುವಂಥದ್ದು ಕೂಡ ಇದೆ. ಸ್ವಲ್ಪ ಹೆಚ್ಚಿನ ಗಮನನ ಕೊಡಬೇಕು ಅನ್ನುವಂಥದ್ದು. ನಿಮ್ಮ ಮನೇಲಿ ಪೆಟ್ಸಿಗೆ, ಎಸ್ಪೆಷಲಿ ಕ್ಯಾಟಿ ಕ್ಯಾಟಿಗೆ ಸ್ವಲ್ಪ ನೆಗೆಟಿವಿಟಿ ಇದೆ, ಅದನ್ನ ರಿಮೂವ್ ಮಾಡ್ಕೊಳ್ಳಿ ಅನ್ನುವಂಥದ್ದು ಇದೆ. ಏನೋ ಒಂದು ಗುಡ್ ನ್ಯೂಸ್ ಬರುವಂತ ಸಾಧ್ಯತೆಗಳು ಕೂಡ ಇದೆ. ಪಕ್ಷಿಗಳು ಯಾರೋ ಸಾಕಿರೋದು, ಒಂದಷ್ಟು ಪಕ್ಷಿ ರೋಗ ಕಾಣಿಸ್ಕೊಳ್ಳುತ್ತೆ, ಸಮಸ್ಯೆ ಆಗಬಹುದು, ಸರಿಪಡಿಸ್ಕೊಳ್ಳಿ ಅನ್ನುವಂಥದ್ದು ಇದೆ. ದೈವಾರಾಧನೆನ ಮಾಡಿ, ಇದರಿಂದ ಒಳ್ಳೇದಾಗತ್ತೆ ಅನ್ನುವಂಥದ್ದು ಇದೆ. ನಂಗೇನೋ ಒಂದಷ್ಟು ದೇವಿ ಮತ್ತೆ ಶನಿ ಮಹಾತ್ಮ ಇಬ್ಬರ ಎನರ್ಜಿ ಒಟ್ಟೊಟ್ಟಿಗೆ ಕಾಣಿಸ್ತಾ ಇದೆ, ಯಾಕೆ ಅಂತ ಗೊತ್ತಿಲ್ಲ, ಆ ಥರದ್ದೇನೋ ಇದೆ. ಆ ಯಾರ್ದೋ ಒಂದು ಸಂಹಾರ ಆಗೋದ್ರಲ್ಲಿ ಇದೆ ಅನ್ನುವಂಥದ್ದು ಕೂಡ ಇದೆ. ಜೊತೆಗೆ ಯಾರದೋ ತಪ್ಪಿಗೆ ತಕ್ಕ ಶಾಸ್ತಿ ಆಗತ್ತೆ ಅನ್ನುವಂಥದ್ದು ಕೂಡ ಇದೆ. ಸೊ ಬಹಳಷ್ಟು ವೇರಿಯೇಷನ್ ಅಲ್ಲಿ ಸ್ಕಾರ್ಪಿಯೋ ಅವರಿಗೆ ಒಂದಷ್ಟು ಹಣಕಾಸಿನ ಒಂದು ಅಭಿವೃದ್ಧಿ ಆಗತ್ತೆ ಅನ್ನುವಂಥದ್ದು ಕೂಡ ಇದೆ. ದೊಡ್ಡ ದೊಡ್ಡ ಬಿಗ್ ಅಮೌಂಟ್ ಎಲ್ಲ ಸ್ಟಕ್ ಆಗಿದ್ದಿದ್ದೆಲ್ಲ ಬರುತ್ತೆ ಅನ್ನುವಂಥದ್ದು ಇದೆ. ಎಲ್ಲೋ ಪ್ರಯಾಣ ಹೋಗುವಂತ ಸಾಧ್ಯತೆ ಇದೆ. ಯಾರೋ ನಿಮ್ಗೆ ದೀಪನ ಗಿಫ್ಟ್ ಕೊಡಬಹುದು ಅನ್ನುವಂಥದ್ದು ಕೂಡ ಇದೆ. ಸೊ ಯಾರೋ ನಿಮ್ಗೆ ಏನೋ ತುಂಬಾ ಯೋಚನೆ ಮಾಡಿ ನಿರ್ಧಾರ ತಗೊಳ್ತಿದ್ದಾರೆ, ನೀವು ನಿರ್ಧಾರ ತಗೊಳ್ಳಿ ಅನ್ನುವಂಥದ್ದು ಕೂಡ ಇದೆ. ಏನೋ ಒಂದು ನಿರ್ಧಾರ ಅಥವಾ ಏನೋ ಒಂದು ಗಿಫ್ಟ್ ಬರುವಂಥದ್ದು ಅಥವಾ ಯಾವುದೋ ಒಂದು ಪ್ರೊಫೈಲ್ ನಿಮ್ಮವರೆಗೂ ಕೊಡುವಂಥ ಸಾಧ್ಯತೆಗಳು ಕೂಡ ಇದೆ. ಯಾವುದೋ ದೇವಸ್ಥಾನದಲ್ಲಿ ದೀಪ ಹಚ್ಚಲಿಕ್ಕೂ ಕೂಡ ಹೋಗಬಹುದು ಅನ್ನುವಂಥದ್ದು ಇದೆ. ಸೊ ಏನೋ ಒಂದು ರೀತಿ ವಿಚಿತ್ರವಾದಂಥ ಮಗು ಹುಟ್ಟುತ್ತೆ ಅನ್ನುವಂಥದ್ದು ಇದೆ. ನೋಡ್ಕೊಳ್ಳಿ, ಕೆಲವ್ರಿಗೆ ಪಾಪು ಆಗುವಂಥ ಸಾಧ್ಯತೆಗಳು ಕೂಡ ಇದೆ ಅನ್ನುವಂಥದ್ದು. ಸೊ ಕೆಲವ್ರಿಗೆ ಟ್ವಿನ್ಸ್ ಆಗುವಂಥ ಸಾಧ್ಯತೆ ಇದೆ. ಕೆಲವ್ರಿಗೆ ತ್ರೀ ಫೋರ್ ಬೇಬೀಸ್ ಒಟ್ಟಿಗೆ ಆಗುವಂಥದ್ದು ಅದು ಕೂಡ ಕಾಣಿಸ್ತಾ ಇದೆ. ಸೊ ಅದರಲ್ಲಿ ಒನ್ ಬೇಬಿಗೆ ಸ್ವಲ್ಪ ಆರೋಗ್ಯದಲ್ಲಿ ಸಮಸ್ಯೆ ಆಗಬಹುದು, ಇನ್ನೊಂದು ಸರಿಯಾಗಿ ಗ್ರೋತ್ ಆಗದಿರ ಇರಬಹುದು. ಫೋರ್ ಬೇಬೀಸ್ ಯಾರಿಗಾಗುತ್ತೋ ಅವ್ರಿಗೆ ಮಾತ್ರ. ಸೊ ಒನ್ ಟೂ ಇರೋರಿಗೆಲ್ಲ ಚೆನ್ನಾಗಾಗತ್ತೆ, ತ್ರೀ ಇರೋರಿಗೂ ಕೂಡ ಚೆನ್ನಾಗಾಗತ್ತೆ ಅನ್ನುವಂಥದ್ದು ಇದೆ. ಹೊಸ ಜಾಬ್ ಆಫರ್ ಬರುವಂಥ ಸಾಧ್ಯತೆ ಇದೆ. ಹೊಸದಾಗಿ ಏನೋ ಇನ್ವೆಸ್ಟ್ಮೆಂಟ್ ಮಾಡುವಂಥದ್ದು ಪಾರ್ಟ್ನರ್ಶಿಪ್ಪಲ್ಲಿ ಮಾಡಬೇಕು ಅಂದ್ಕೊಂಡಿರೋರು ಲಾಸ್ಟ್ ಮಿನಿಟಲ್ಲಿ ಬೇಡ ಸಪ್ರೇಟಾಗಿ ಮಾಡೋಣ ಅಂತ ಮಾಡ್ತೀರಾ, ಅದೇ ಬೆಟರ್ ಇದೆ. ಸಪ್ರೇಟಾಗಿ ಮಾಡಿ ನಿಮಗೆ ಇನ್ನು ಹೆಚ್ಚಿನ ಒಂದಷ್ಟು ಅನುಕೂಲಗಳು ಆಗತ್ತೆ ಅನ್ನುವಂಥದ್ದು ಇದೆ. ಮಕ್ಕಳ ಕಣ್ಣಿಗೆ ಒಂದಷ್ಟು ತೊಂದರೆ ಆಗುವಂಥ ಸಾಧ್ಯತೆ ಇದೆ, ನೋಡ್ಕೊಳ್ಳಿ ಅನ್ನುವಂಥದ್ದು ಕೂಡ ಇದೆ.
ಏನೋ ಒಂದಷ್ಟು ಚೆಲ್ ಹೋಗುತ್ತೆ, ನೋಡ್ಕೊಳ್ಳಿ, ಚೆಲ್ ಹೋಗದಿರೋ ಹಾಗೆ, ಅಥವಾ ಬಿದ್ದಿ ಒಡೆದೋಗುತ್ತೆ, ಒಡೆದೋಗ್ದಿರೋ ಹಾಗೆ ನೋಡ್ಕೊಳ್ಳಿ ಅನ್ನುವಂಥದ್ದು ಇದೆ. ಯಾರೋ ನಿಮ್ಮ ಹತ್ರ ಜಗಳ ಮಾಡೋದಕ್ಕೆ ಕಾಯ್ತಾ ಇರಬಹುದು, ಸ್ವಲ್ಪ ವಯಸ್ಸಾಗಿರೋ ವ್ಯಕ್ತಿ ತರ ಕಾಣಿಸ್ತಾ ಇದೆ. ಸೊ ಜಗಳ ಆಗದೆ ಇರೋ ಹಾಗೆ ನೋಡ್ಕೊಳ್ಳಿ. ಮಕ್ಕಳ ವಿಚಾರಕ್ಕೆ ಜಗಳ ಆಗುವಂಥ ಸಾಧ್ಯತೆಗಳು ಕೂಡ ಇದೆ. ಕೋರ್ಟ್ ಕಚೇರಿ ವಿಚಾರಗಳು ಸ್ವಲ್ಪ ಮುಂದಕ್ಕೆ ಹೋಗಬಹುದು ಅನ್ನುವಂಥದ್ದು ಕೂಡ ಇದೆ. ಕ್ರಿಸ್ಮಸ್ ತಾತನ ವಿಶೇಷವಾದಂಥ ಬ್ಲೆಸ್ಸಿಂಗ್ಸ್ ನಿಮ್ಗೆ ಸಿಗುವಂತ ಸಾಧ್ಯತೆಗಳು ಕೂಡ ಇದೆ. ಯಾರೋ ಇಲ್ಲಿ ಗಾಳಿಪಟ ಬಿಸ್ನೆಸ್ ಶುರು ಮಾಡ್ತೀನಿ ಅಂತ ಹೋಗ್ತೀರಾ, ಒಂಚೂರು ಕೈ ಸುಟ್ಕೊಳ್ಬಹುದು, ಬಟ್ ಮಾಡಿ ಒಂದೊಳ್ಳೆ ಎಕ್ಸ್ಪೀರಿಯನ್ಸ್ ಖಂಡಿತವಾಗ್ಲೂ ಆಗುತ್ತೆ ಅನ್ನುವಂಥದ್ದು ಇದೆ. ಚಿಕ್ಕ ಚಿಕ್ಕ ಮಕ್ಕಳು ಒಂದು ಮೂರು ಜನ ಸೇರ್ಕೊಂಡು ತುಂಬಾ ಕೆಟ್ಟ ರೀತಿಲಿ ಏನೋ ಪ್ರಯತ್ನನ ಪಡ್ತಿದ್ದಾರೆ. ಸೊ ಅವರಿಗೆ ತಕ್ಕ ಬುದ್ಧಿನ ಹೇಳ್ಕೊಡಿ, ಅವರಿಂದ ಸಾಕಷ್ಟು ಮಕ್ಕಳು ಹಾಳಾಗ್ತಿದ್ದಾರೆ ಅನ್ನುವಂಥದ್ದು ಕೂಡ ಇದೆ. ಯುನಿಕಾರ್ನ್ ಬ್ಲೆಸ್ಸಿಂಗ್ಸ್ ತುಂಬಾ ಸ್ಪೆಷಲ್ ಆಗಿ ಇದೆ. ಒಂದಷ್ಟು ನೆಗೆಟಿವಿಟಿ, ಬ್ಲ್ಯಾಕ್ ಮ್ಯಾಜಿಕ್ ಎನರ್ಜಿ ಕೂಡ ಇದೆ, ಎಸ್ಪೆಷಲಿ ಬಿಸ್ನೆಸ್ ವಿಚಾರಕ್ಕೆ ಮತ್ತೆ ಮಕ್ಕಳ ವಿಚಾರಕ್ಕೆ, ಮನೆಯ ವಿಚಾರಕ್ಕೆ ಇದೆ ಅನ್ನುವಂಥದ್ದು ಕೂಡ ಇದೆ. ಎಲ್ಲೋ ದೂರ ಪ್ರಯಾಣ ಹೋಗ್ತೀರಾ, ಆ ಪ್ರಯಾಣ ನಿಮ್ಗೆ ಸಾಕಷ್ಟು ಯಶಸ್ಸನ್ನ ತಂದು ಕೊಡುತ್ತೆ ಅನ್ನುವಂಥದ್ದು ಕೂಡ ಇದೆ. ಸೊ ಯಾರೋ ನಿಮ್ಮನ್ನ ತುಂಬಾ ಕ್ಲೋಸ್ ಆಗಿ ವಾಚ್ ಮಾಡ್ತಿದ್ದಾರೆ, ನೀವು ಎಲ್ಲಿ ಹೋಗ್ತೀರಾ ಎಲ್ಲಿ ಬರ್ತೀರಾ ಅಂತ ಯೋಚನೆ ಮಾಡ್ತಿದ್ದಾರೆ ಅಂತ ಅನ್ಸುತ್ತೆ. ಕೆಲವರು ಜಿಮ್ಮಿಗೆ ಸೇರ್ಕೊಳ್ಳುವಂತ ಸಾಧ್ಯತೆ ಇದೆ, ಫಿಟ್ನೆಸ್ ಕಡೆ ಗಮನನ ಕೊಡ್ತೀರಾ ಅನ್ನುವಂಥದ್ದು ಕೂಡ ಇದೆ. ಗ್ರೋತ್ ಆಗ್ಬೇಕು ವಿದ್ಯೆಯಲ್ಲಿ ಅನ್ನುವಂಥವ್ರು ಹೆಚ್ಚಿನ ಶ್ರಮ ಹಾಕಬೇಕು ಅನ್ನುವಂಥದ್ದು ಇದೆ. ಬಟ್ ಪಾಸ್ ಆಗ್ತೀರಾ ಅನ್ನುವಂಥದ್ದು ಕೂಡ ಇದೆ. ಬಹಳಷ್ಟು ಒಂದು ಬಿಸ್ನೆಸ್ ಮಾಡಬೇಕು ಅಥವಾ ಬೇರೆ ಕಡೆ ಹೋಗ್ಬೇಕಾ ಅಥವಾ ಇಲ್ಲೇ ಇರ್ಬೇಕಾ ಅಂತ ಯೋಚನೆ ಮಾಡ್ತಾ ಇರೋರು ನೆಗೆಟಿವ್ ಥಾಟನ್ನ ಬಿಟ್ಟಾಕಿದ್ರೆ ಖಂಡಿತವಾಗ್ಲೂ ಒಳ್ಳೇದಾಗತ್ತೆ. ಒಂದೆರಡು ಆಫರ್ ಬರುವಂತ ಸಾಧ್ಯತೆಗಳು ಕೂಡ ಇದೆ. ತಾಯಿಯ ಆರೋಗ್ಯದ ಕಡೆ ಹೆಚ್ಚಿನ ಗಮನನ ಕೊಡಿ, ತಾಯಿನ ಚೆನ್ನಾಗಿ ನೋಡ್ಕೊಳ್ಳಿ ಅನ್ನುವಂಥದ್ದು ಇದೆ. ಸೊ ಥರ್ಡ್ ಪಾರ್ಟಿಲಿ ಯಾರೋ ಒಬ್ರು ನೆಗೆಟಿವಿಟಿ ಇದ್ದಾರೆ, ಫ್ರೆಂಡ್ ಸರ್ಕಲಲ್ಲೂ ಒನ್ ಪರ್ಸನ್ ನೆಗೆಟಿವಿಟಿ ಇದ್ದಾರೆ. ಸೊ ಆ ಒನ್ ಪರ್ಸನ್ ಇಂದ ಡಿಸ್ಟೆನ್ಸ್ ಮೇಂಟೈನ್ ಮಾಡಿ ಅನ್ನುವಂಥದ್ದು ಇದೆ. ನೀವು ಮದ್ವೆ ಆಗುವಂಥ ಪಾರ್ಟ್ನರ್ ತುಂಬಾ ಟಾಲ್ ಆಗಿ ಇರ್ತಾರೆ, ಉದ್ದಕ್ಕೆ ಇರ್ತಾರೆ ಅನ್ನುವಂಥದ್ದು ಇದೆ. ಯಾರೋ ಊಟದಲ್ಲಿ ಪ್ರಾಣಿಗಳಿಗೆ ಏನು ಕೆಟ್ಟ ಊಟನ ಕೊಡ್ತಾ ಇದ್ದಾರೆ, ತೊಂದರೆ ಮಾಡ್ತಾರೆ, ಪ್ರಾಣಿಗಳು ಸತ್ತೋಗ್ಲಿ ಅಥವಾ ಅವಕ್ಕೆ ಏನಾದ್ರೂ ತೊಂದರೆ ಆಗ್ಲಿ ಅಂತ, ಲೈಕ್ ಫುಡ್ ಪಾಯ್ಸನ್ ತರ ಏನೋ ಒಂದು ಆರೋಗ್ಯಕ್ಕೆ ಹಿತ ಅಲ್ದಿರೋ ಅಂತ ಒಂದು ಊಟನ ಕೊಡ್ತಿದ್ದಾರೆ, ಸ್ವಲ್ಪ ನೋಡ್ಕೊಳ್ಳಿ ಅನ್ನುವಂಥದ್ದು ಕೂಡ ಇದೆ.
ನಿಮ್ಮ ದುಡ್ಡು ಪರ್ಸು ಜಾಗ್ರತೆ ವಹಿಸಿ ಅನ್ನುವಂಥದ್ದು ಇದೆ. ಏಂಜಲ್ ಬ್ಲೆಸ್ಸಿಂಗ್ಸ್ ನಿಮಗೆ ಇದೆ. ದೇವರ ಆಶೀರ್ವಾದದಿಂದ ನಿಮಗೆ ಒಂದು ಮಗು ಆಗುತ್ತೆ, ಮತ್ತೆ ಏನೋ ಒಂದು ವಿಶೇಷವಾದಂಥ ಡಿವೈನ್ ಗಿಫ್ಟ್ ಕೂಡ ನಿಮಗೆ ಬರುತ್ತೆ ಅನ್ನುವಂಥದ್ದು ಇದೆ. ಯಾರೋ ನಿಮ್ಮನ್ನ ತುಂಬಾ ಪ್ರೀತಿ ಮಾಡೋರು ತಮ್ಮ ಪ್ರೀತಿನ ವ್ಯಕ್ತಪಡಿಸ್ತಾರೆ ಅನ್ನುವಂಥದ್ದು ಕೂಡ ಇದೆ. ಒಂದಷ್ಟು ಪ್ರಯಾಣ ನಿಮಗೆ ಹೆಚ್ಚಿನ ಒಂದು ಲಾಭನ ತಂದ್ಕೊಡುತ್ತೆ ಅನ್ನುವಂಥದ್ದು ಕೂಡ ಇದೆ. ಐದು ಆರು ಒಂಬತ್ತು ಮೂರು ಹನ್ನೆರಡು ನಂಬರ್ ಇಂಪಾರ್ಟೆಂಟ್ ಅಂತ ಅನ್ನಿಸ್ತಾ ಇದೆ. Y Z K P L Y D M letter important ಅಂತ ಅನ್ನಿಸ್ತಾ ಇದೆ. ಸಾಕಷ್ಟು ವಿಚಾರಗಳಲ್ಲಿ ಪ್ರಶ್ನೆ ಮೇಲೆ ಪ್ರಶ್ನೆ ಇಟ್ಕೊಂಡು ಉತ್ತರ ಸಿಕ್ಕಿಲ್ಲ ಅಂತ ಕಾಯ್ತಿರೋರಿಗೆ ಇನ್ನೊಂದು ಸ್ವಲ್ಪ ದಿನ ಅಷ್ಟೇ. ಸೊ ಆದಷ್ಟು ಬೇಗ ಉತ್ತರ ಸಿಗತ್ತೆ ಅನ್ನುವಂಥದ್ದು ಕೂಡ ಇದೆ. ಸೊ ಒಂದಷ್ಟು ಒಳ್ಳೆಯ ಕಾರ್ಯಗಳಿಗೆ ಬೆಲೆ ಇಲ್ಲದೆ ಹೋಯ್ತಾ, ನಾವು ಮಾಡಿರೋ ಪ್ರಯತ್ನಗಳು ನಷ್ಟ ಆಯ್ತಾ ಅಂತ ಅಂದ್ಕೊಂಡಿರೋರಿಗೆ ಖಂಡಿತವಾಗ್ಲೂ ನಷ್ಟ ಆಗಿಲ್ಲ. ನಿಮ್ಮೆಲ್ಲ ಪ್ರಯತ್ನಗಳು ಫಲ ಕೊಟ್ಟಿದೆ, ಅದರ ರಿಸಲ್ಟ್ ಕೂಡ ಚೆನ್ನಾಗೇ ಬಂದಿದೆ. ಆದ್ರೆ ಅದು ನಿಮ್ಗೆ ಈಗ ಸದ್ಯಕ್ಕೆ ಅದು ಗೋಚರ ಆಗೋದಿಲ್ಲ. ಯಾಕೆ ಅಂದ್ರೆ ಅದಕ್ಕೆ ಸ್ವಲ್ಪ ಅಡೆತಡೆಗಳು ಇದೆ, ಅದು ನಿಮ್ಮವರೆಗೂ ಆ ಒಂದು ಬೆಳವಣಿಗೆ ಕಾಣಿಸ್ಕೊಳ್ಳೋದಕ್ಕೆ. ಸೊ ಅದು ಕಾಣಿಸ್ಕೊಂಡಾಗ ಖಂಡಿತವಾಗ್ಲೂ ನಿಮ್ಗೆ ಯಶಸ್ಸು ಸಿಗುತ್ತೆ ಅನ್ನುವಂಥದ್ದು ಕೂಡ ಇದೆ. ಒಂದು ರಕ್ಷಣೆ ಒಳಗೆ ನೀವಿದ್ದೀರಾ, ಆದ್ರೂ ಕೂಡ ರಕ್ಷೆ ಸಾಲದು, ಇನ್ನೊಂದಷ್ಟು ರಕ್ಷೆನ ಹಾಕೊಳ್ಳಿ ಅನ್ನುವಂಥದ್ದು ಕೂಡ ಇದೆ. ಒಂದಷ್ಟು ದೇವಸ್ಥಾನದ ಜೀರ್ಣೋದ್ಧಾರ ಕಾರ್ಯಗಳನ್ನ ಮಾಡ್ತೀರಾ ಅನ್ನುವಂಥದ್ದು ಕೂಡ ಇದೆ. ಬಹಳಷ್ಟು ವಿಚಾರಗಳಲ್ಲಿ ನೀವು ಅನ್ಕೊಂಡಿದ್ಕಿಂತ ಬೇರೆದೇ ಒಂದು ಎನರ್ಜಿ ಇದೆ ಅನ್ನುವಂಥದ್ದು ಇದೆ. ಸ್ವಲ್ಪ ಜಾಸ್ತಿನೇ ಶತ್ರು ಬಾಧೆ ಇದೆ ಅಂತ ಹೇಳ್ಬೋದು. ಸೊ ಸ್ವಲ್ಪ ಶತ್ರು ಬಾಧೆ ಕಡೆ ಸ್ವಲ್ಪ ಹೆಚ್ಚಿನ ಗಮನನ ಕೊಡಿ. ಶತ್ರುಗಳಿಗೆ ಯಾವುದೇ ಒಂದು ಅವಕಾಶನ ಮಾಡಿಕೊಡ್ಬೇಡಿ ನಿಮ್ಮ ವಿರುದ್ಧ ಅವರು ಷಡ್ಯಂತ್ರನ ಮಾಡೋದಕ್ಕೆ ಅಥವಾ ಸಂಚನ್ನ ಮಾಡೋದಕ್ಕೆ ಅಂತ ಹೇಳ್ಬಹುದು. ಸೊ ಒಂದಷ್ಟು ಸಂಕಷ್ಟಿ ದಿನ ಏನೋ ಒಂದಷ್ಟು ತೊಂದರೆ ಆಗತ್ತೆ ಮನೆಯಲ್ಲಿ, ಅದಕ್ಕೆ ನೀವು ಸಂಕಷ್ಟಿ ಮಾಡಿದ್ದೇ ಕಾರಣ ಅಂತ ಅನ್ಕೊಳ್ತೀರಾ ಅಂತ ಕಾಣಿಸ್ತಾ ಇದೆ. ಅದಕ್ಕೂ ಇದಕ್ಕೂ ಯಾವ ಸಂಬಂಧನೂ ಇಲ್ಲ. ಸೊ ಗಣೇಶ ಯಾವತ್ತೂ ಒಳ್ಳೇದು ಮಾಡ್ತಾರೆ ಹೊರತು ಯಾರಿಗೂ ಕೆಟ್ಟದ್ದು ಮಾಡೋದಿಲ್ಲ. ಸೊ ಅದು ಬೇರೆ ಬೇರೆ ತಾಂತ್ರಿಕ ವಿಧಾನದಲ್ಲಿ ಏನಾದರೂ ಬಳಸ್ಕೊಂಡಿದ್ರೆ ಅಥವಾ ಅದ್ರ ಬಗ್ಗೆ ನಿಮಗೆ ಮಾಹಿತಿ ಇಲ್ದಿರ ಏನೋ ಒಂದಷ್ಟು ತಾಂತ್ರಿಕತೆ ಅಂದ್ರೆ ತಂತ್ರಗಾರಿಕೆ ಇದೆ ಅಲ್ಲ, ಅದರಿಂದ ಏನೋ ಒಂದು ವಸ್ತು ನಿಮ್ಮ ಮನೆಗೆ ಬಂದಿದೆ ಯಾರಿಂದನೋ, ಸೊ ಅದರಿಂದ ಸಮಸ್ಯೆ ಆಗ್ತಿದೆ.
ಸೊ ಹಾಗಾಗಿ ಅದನ್ನ ನೋಡ್ಕೊಂಡು ಅದನ್ನ ರಿಮೂವ್ ಮಾಡ್ಕೊಂಡ್ರೆ ನಿಮ್ಮ ಮನೆಯ ಪರಿಸ್ಥಿತಿ ಸರಿ ಹೋಗುತ್ತೆ ಅನ್ನುವಂಥದ್ದು ಇದೆ. ಸೊ ಏನೋ ಒಂದು ಉದ್ಯಾನವನಕ್ಕೆ ಭೇಟಿ ಕೊಡಬೇಕು ಅಂತ ಅನ್ಕೊಂಡಿರ್ಬೋದು, ಕೊಡಿ, ಇದರಿಂದ ಯಾವುದೇ ಸಮಸ್ಯೆ ಇಲ್ಲ, ಒಳ್ಳೇದಾಗತ್ತೆ ಅನ್ನುವಂಥದ್ದು ಇದೆ. ಸ್ಕಾರ್ಪಿಯೋ ಅವರಿಗೆ ಗೊತ್ತಿದೆ ಯಾರನ್ನ ಹೇಗೆ ರಕ್ಷಣೆ ಮಾಡ್ಕೊಳ್ಬೇಕು ಅಂತ. ಸೊ ಹಾಗಾಗಿ ಹಾಗೆ ರಕ್ಷಣೆ ಮಾಡ್ಕೊಳ್ತಾರೆ. ಸಾಕಷ್ಟು ಸೀಕ್ರೆಟ್ಸ್ ಇದೆ, ಸಾಕಷ್ಟು ಸೀಕ್ರೆಟ್ ನಿಮ್ಮ ಪವರ್ ಅಲ್ಲಿ ನೀವಿರಿ ಅಂತ ಕೂಡ ಹೇಳ್ತಾ ಇದೆ. ಒಂದಷ್ಟು ಭೂಮಿಯೊಳಗಿನ ವಿಚಾರಕ್ಕೆ ಆಸೆ ಪಟ್ಟವರಿಗೆ ಒಂದಷ್ಟು ಇಲ್ಲಿ ವೇರಿಯೇಷನ್ ಇದೆ. ಕೆಲವ್ರಿಗೆ ಡ್ಯಾಮ್ ಶೋರ್ ಸಿಗುತ್ತೆ, ಕೆಲವ್ರಿಗೆ ಡ್ಯಾಮ್ ಶೋರ್ ಸಿಗೋದಿಲ್ಲ ಅನ್ನುವಂಥದ್ದು ಇದೆ. ಸಾಕಷ್ಟು ಸೀಕ್ರೆಟ್ ನಿಮ್ಮನ್ನ ಕಂಟ್ರೋಲ್ ಮಾಡ್ತಾ ಇದೆ, ಸಿಚುವೇಶನ್ನ ನೀವು ಕೂಡ ಕಂಟ್ರೋಲ್ ಮಾಡಬೇಕು ಅನ್ನುವಂಥದ್ದು ಇದೆ. ಯಾವುದು ನಿಮ್ಮ ತುಂಬಾ ಒಳಿತಿಗಾಗಿ ಆಗ್ತಿದೆ ಅದ್ರ ಕಡೆ ಗಮನನ ಕೊಡಿ. ಯಾವುದು ನಿಮ್ಗೆ ಒಳಿತಲ್ಲ ಅದನ್ನ ಅಲ್ಲೇ ಬಿಟ್ಬಿಡಿ. ಅದು ಎಷ್ಟೇ ಬೆಲೆ ಬಾಳೋದಿದ್ರು ಅದರ ಅಗತ್ಯ ನಿಮ್ಗಿಲ್ಲ, ಅಥವಾ ಅದರಿಂದ ಏನಾದ್ರೂ ಸಮಸ್ಯೆ ಆಗತ್ತೆ ಅಂತ ಅಂದ್ರೆ ಅದು ನಿಮ್ಗೆ ಬೇಡದಿರುವಂಥ ವಿಚಾರ ಅಂತ ಹೇಳಿ ಅದನ್ನ ಅಲ್ಲೇ ಬಿಟ್ಬಿಡಿ ಅನ್ನುವಂಥದ್ದು ಇದೆ. ಯಾರೋ ತುಂಬಾ ನಿದ್ದೆ ಮಾಡ್ತಿದ್ದೀರಾ, ನಿದ್ದೆ ಮಾಡ್ಕೊಂಡೇ ಜೀವನ ಪೂರ್ತಿ ಕಳೆದು ಬಿಡ್ತೀರೋ ಏನೋ. ಸಾಧ್ಯ ಆದಷ್ಟು ಬೇಗ ಎಚ್ಚೆತ್ಕೊಳ್ಳಿ. ಸೊ ಸಿಕ್ಕಿರುವಂಥ ಈ ಒಂದು ಅದ್ಭುತವಾದಂಥ ಅವಕಾಶನ ಮತ್ತೆ ಕಳ್ಕೊಳಕ್ ಹೋಗ್ಬೇಡಿ. ಸಾಕಷ್ಟು ಅವಕಾಶಗಳನ್ನ ಕಳ್ಕೊಂಡಿದ್ದೀರಾ, ಮತ್ತೆ ಮತ್ತೆ ಈ ಅವಕಾಶನ ಕಳ್ಕೊಂಡ್ರೆ ನಿಮ್ಮ ಜೀವನದಲ್ಲಿ ದೈವ ಕೊಟ್ಟಂಥ ಆಶೀರ್ವಾದನ ನೀವು ಕಳ್ಕೊಂಡಂಗೆ ಆಗತ್ತೆ. ಸೊ ಹಾಗಾಗಿ ಅದಕ್ಕೆ ಅವಕಾಶನ ಕೊಡಬೇಡಿ ಅನ್ನುವಂಥದ್ದು ಇದೆ. ರಾಯರ ಸನ್ನಿಧಾನಕ್ಕೆ ಭೇಟಿ ಕೊಡುವಂಥ ಸಾಧ್ಯತೆಗಳು ಕೂಡ ಇದೆ. ರಾಯರ ಸನ್ನಿಧಾನದಲ್ಲಿ ನೀವು ಹೆಚ್ಚಿನ ಒಂದು ಒಳಿತನ್ನ ನೋಡ್ತೀರಾ ಅನ್ನುವಂಥದ್ದು ಕೂಡ ಇದೆ. ಸೊ ಸಾಕಷ್ಟು ವಿಚಾರಗಳಲ್ಲಿ ನಿಮ್ಮ ಜೀವನದಲ್ಲಿ ನೀವು ಅನ್ಕೊಂಡಿದ್ಕಿಂತ ಹೆಚ್ಚಿನ ಒಂದು ಗ್ರೋತ್ ನೋಡಬೇಕು ಅನ್ನುವಂಥದ್ದು ಇದೆ. ಬಟ್ ಫೈನಾನ್ಷಿಯಲ್ ಮೈಂಡ್ ಇರೋದ್ರಿಂದ ಈ ವೀಕ್ ಮತ್ತೆ ಈ ಮಂತ್ ಪೂರ್ತಿ ನೀವು ಫೈನಾನ್ಷಿಯಲ್ ವಿಚಾರವಾಗಿಯೇ ಯೋಚನೆ ಮಾಡ್ತೀರಾ ಅನ್ನುವಂಥದ್ದು ಕೂಡ ಇದೆ. ನಿಮ್ಮ ಮಗಳಿಗೋಸ್ಕರ ಏನೋ ಒಂದಷ್ಟು ಖುಷಿ ಪಡಿಸುವಂಥ ಪ್ರಯತ್ನನ ಪಡ್ತೀರಾ ಅನ್ನುವಂಥದ್ದು ಇದೆ. ಬಟ್ ಒಂದಷ್ಟು ನಿಮಗೆ ನಿಮ್ಮ ಮಗಳಿಗೆ ಇಬ್ಬರಿಗೂ ಕೂಡ ಒಂದಷ್ಟು ಸಮಸ್ಯೆಗಳು ಇರಬಹುದು, ಸರಿಪಡಿಸ್ಕೊಳ್ಳಿ ನೆಗೆಟಿವಿಟಿ ವಿಚಾರವಾಗಿ ಅನ್ನುವಂಥದ್ದು ಇದೆ. ಆಂಜನೇಯನ ಆಶೀರ್ವಾದ ಇದೆ. ಆಂಜನೇಯನ ಆಶೀರ್ವಾದನ ಪಡ್ಕೊಂಡು ಇನ್ನ ಹೆಚ್ಚಿನ ಒಂದು ಬದಲಾವಣೆನ ನೀವು ಮಾಡ್ಕೊಳ್ಳಿ ಅನ್ನುವಂಥದ್ದು ಕೂಡ ಇದೆ. ಸಾಕಷ್ಟು ಮುಖವಾಡಗಳು ಕಳಚಿ ಬೀಳುತ್ತೆ ಅನ್ನುವಂಥದ್ದು ಇದೆ. ಜೊತೆಗೆ ನಿಮ್ಮ ಪವರ್ ಉಪಯೋಗಿಸ್ಕೊಂಡು ನೀವೇನೇನು ಕೆಲಸ ಮಾಡಿದ್ದೀರಾ ಅದೆಲ್ಲ ಒಳ್ಳೆ ರಿಸಲ್ಟ್ ಕೊಡುತ್ತೆ ಅನ್ನುವಂಥದ್ದು ಇದೆ. ನೀವು ಪವರ್ಲೆಸ್ ಆಗಬೇಡಿ ಹಾಗಾಗಿ ಅನ್ನುವಂಥದ್ದು, ರೈಟ್ ಡೈರೆಕ್ಷನಲ್ಲಿ ಹೋಗ್ತೀರಾ ಅನ್ನುವಂಥದ್ದು ಇದೆ. ಜೊತೆಗೆ ನಿಮಗೆ ಏನೋ ಒಂದು ಗೈಡೆನ್ಸ್ ಬರುತ್ತೆ. ಮತ್ತೆ ಏನೋ ಒಂದು ರೀತಿಲಿ ಯಾರೋ ಒಬ್ರು ಬರ್ತಾರೆ ನಿಮ್ಗೆ ರಿಯೂನಿಯನ್ ಆಗ್ಲಿಕ್ಕೆ ಅನ್ನುವಂಥದ್ದು ಇದೆ. ಸಾರಿ, ನಿದ್ದೆ ಮಾಡ್ತಿದ್ದೀರಾ ಅಂತ ಅನ್ಸುತ್ತೆ. ನಿಮ್ದೆಲ್ಲ ನಿದ್ದೆ ಎನರ್ಜಿ ಇದೆ. ಸೊ ನಿದ್ದೆಯಿಂದ ಏಳಿ, ಎದ್ದೇಳಿ. ಒಂದ್ ಹಾಡು ಗೊತ್ತಿಲ್ವಾ? ತೂಕಡಿಸಿ ತೂಕಡಿಸಿ ಬೀಳದಿರು ನನ್ನ ತಮ್ಮ ಮಂಕುತಿಮ್ಮ. ಸೊ ಹಾಡು ಹೇಳೋ ಹಾಗಿಲ್ಲ. ಈ ನಡುವೆ ಯೂಟ್ಯೂಬಲ್ಲಿ ಎಲ್ಲ ಒಂದು ಹಾಡು ಹೇಳಿದ್ರು ಅದಕ್ಕೆ ಲೈಸೆನ್ಸ್ ಕಾಪಿ ರೈಟ್ ಅಂತ ಹಾಕ್ತಾರೆ. ಹಾಗಾಗಿ ನನ್ನ ಕರ್ಕಶವಾದಂಥ ಧ್ವನಿಲಿ ಹಾಡು ಕೇಳ್ತಿದ್ದವರಿಗೆಲ್ಲ ಖುಷಿಯಾಗ್ಬಿಟ್ಟಿರ್ತಾರೆ. It's okay. ಮುಂದಿನ ದಿನಗಳಲ್ಲಿ ನಿಮ್ಮ ಲವ್ ವಾಪಸ್ ಬರುತ್ತಾ ಅಂತ ಕೇಳ್ತಾ ಇದ್ದೀರಾ. ಬರುವಂಥ ಸಾಧ್ಯತೆಗಳು ಕೂಡ ಇದೆ. ನಾಗದೇವರ ಆಶೀರ್ವಾದದಿಂದ ನಿಮ್ಮ ಮುಂದಿನ ತಲೆಮಾರು ಹೆಚ್ಚಿನ ಏಳಿಗೆನ ಕಾಣುತ್ತೆ ಅನ್ನುವಂಥದ್ದು ಕೂಡ ಇದೆ. ವಯಸ್ಸಾದ ಅಜ್ಜಿ ಯಾವುದೋ ಒಂದು ಮಗುನ ಕದ್ಕೊಂಡು ಹೋಗಿ ಯಾರಿಗೋ ಕೊಡ್ತಾ ಇರುವಂಥ ಸಾಧ್ಯತೆಗಳು ಕೂಡ ಇದೆ. ನನ್ನ ಫ್ಯೂಚರ್ ವೈಫ್ ಬಗ್ಗೆ ಹೇಳಿ ಅಂತ ಯಾರೋ ಕೇಳ್ತಿದ್ದಾರೆ. ವೈಫ್ is life ಅನ್ಕೊಂಡ್ರೆ ಲೈಫಲ್ಲಿ ಬ್ಯೂಟಿಫುಲ್ ಆಗಿರುವಂಥ ವೈಫ್ ಬರ್ತಾರಪ್ಪ ಅಂತ ಹೇಳ್ತಾ, ಸೊ ನಿಮ್ಮ ವೈಫ್ ತುಂಬ ಬ್ಯೂಟಿ ವಿತ್ ಬ್ರೈನ್ ಥರ ಇರ್ತಾರೆ. ಅವರಿಗೆ ನೀನು ಬ್ರೈನ್ಫುಲ್ಲಿ, ಹಾರ್ಟ್ಫುಲ್ಲಿ, ಬ್ಯೂಟಿಫುಲಿ ನೋಡ್ಕೊಳ್ಳೋದಕ್ಕೆ ರೆಡಿಯಾಗಪ್ಪ ಅನ್ನುವಂಥದ್ದು ಇದೆ. ಯಾಕೆ ಅಂದರೆ ಲಕ್ಸುರಿನ ಇಷ್ಟಪಡುವಂಥ ವೈಫ್ ಬರ್ತಾರೆ. ಸೊ ಅವ್ರ ಜೊತೆ ಮದುವೆ ಆಗಿ ಚೆನ್ನಾಗಿರ್ತೀರ ಅನ್ನುವಂಥದ್ದು ಇದೆ. ವಿದ್ಯಾಭ್ಯಾಸಕ್ಕೆ ಸಂಬಂಧಪಟ್ಟಂಗೆ ಒಂದಷ್ಟು ಬದಲಾವಣೆಗಳು ಆಗತ್ತೆ ಅನ್ನುವಂಥದ್ದು ಕೂಡ ಇದೆ. ಪ್ರಯಾಣದಿಂದ ಕೆಲವರಿಗೆ ಲಾಭ ಇದೆ, ಕೆಲವರಿಗೆ ಒಂದಷ್ಟು ಹೇಳ್ಕೊಳ್ಳುವಂಥದ್ದೇನು ಉಪಯೋಗ ಇರೋದಿಲ್ಲ, ಏರುಪೇರಾಗತ್ತೆ ಆರೋಗ್ಯದಲ್ಲಿ ಅನ್ನುವಂಥದ್ದು ಕೂಡ ಇದೆ. ಶತ್ರುಬಾಧೆ ಸ್ವಲ್ಪ ಜೋರಾಗಿ ಇದೆ ಅನ್ನುವಂಥದ್ದು ಕೂಡ ಇದೆ. ಕೆಲವು ನೆಗೆಟಿವಿಟಿ ಇದೆ ಪ್ರೆಗ್ನೆನ್ಸಿಲಿ, ಅದನ್ನು ಸರಿಪಡಿಸ್ಕೊಳ್ಳಿ ಅನ್ನುವಂಥದ್ದು ಇದೆ. ಸಿಂಗಲ್ ಪೇರೆಂಟ್ ಯಾವುದೋ ಒಂದು ದೇವಿ ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಬರ್ತೀರಾ. ದೇವಿ ದೇವಸ್ಥಾನದ ಆಶೀರ್ವಾದದಿಂದ, ದೇವಿ ದೇವಸ್ಥಾನದ ದರ್ಶನದ ಆಶೀರ್ವಾದದಿಂದ ನಿಮ್ಮ ಜೀವನದಲ್ಲಿ ಇದ್ದಂಥ ಸಮಸ್ಯೆಗಳು ಬಗೆಹರಿಯುತ್ತೆ ಅನ್ನುವಂಥದ್ದು ಇದೆ. ಲೈಫ್ ಲಾಂಗ್ ಸಿಂಗಲ್ ಅಂತ ಯೋಚನೆ ಮಾಡ್ಕೊಂಡ್ಮೇಲೆ ಸೊ ನೀವು ಸಿಂಗಲ್ ಆಗೇ ಇರ್ತೀರಾ. ಮ್ಯಾರೇಜ್ ಆಗಬೇಕು ಅಂದರೆ ಮ್ಯಾರೇಜ್ ಆಗ್ತೀರಾ. ನಿಮ್ಗೇನು ಬೇಕು ಅದನ್ನು ಡಿಸೈಡ್ ಮಾಡ್ಕೊಳ್ಳಿ ಅನ್ನುವಂಥದ್ದು.
ಸೊ ಹೊಸ ಮನೆ ಕಟ್ಟುವಂತ ಸಾಧ್ಯತೆ, ಹೊಸ ವೆಹಿಕಲ್ ತಗೊಳ್ಳುವಂತ ಸಾಧ್ಯತೆ, ಹೊಸ ಜಾಬ್ ಸಿಗುವಂತ ಸಾಧ್ಯತೆ, totally ninety nine point nine percent financially success ಇರುವಂಥದ್ದು. ನೀವು ಅನ್ಕೊಂಡಿರೋದೆಲ್ಲವೂ ಕೂಡ ಆಗುವಂತ ಸಾಧ್ಯತೆ ಇದೆ. ಆದ್ರೆ ದಪ್ಪಗಿರುವಂಥ ಒಬ್ಬ ವ್ಯಕ್ತಿ ಸಮಸ್ಯೆ ಮಾಡ್ತಿದ್ದಾರೆ, ಮಾಡ್ತಿದ್ದಾಳೆ ಅಥವಾ ಮಾಡ್ತಿದ್ದಾನೆ, ಈ ಥರದ್ದಿದೆ. ಅದ್ರ ಕಡೆ ಸ್ವಲ್ಪ ಹೆಚ್ಚಿನ ಗಮನನ ಕೊಡಿ. ಯಾರ ಹತ್ರನೂ ಜಗಳ ಮಾಡಕ್ಕೆ ಹೋಗ್ಬೇಡಿ ಅನ್ನುವಂಥದ್ದು ಇದೆ. ನೀವೇನೇ ಅನ್ಕೊಂಡ್ರು ನೈಂಟಿ ಪರ್ಸೆಂಟ್ ಎಸ್ ಇದೆ ಇಲ್ಲಿ. ಸೊ ಹಾಗಾಗಿ ಇನ್ನ ಹೆಚ್ಚಿನ ಒಂದಷ್ಟು ಅನುಕೂಲಗಳು ನಿಮ್ಗೆ ಆಗತ್ತೆ ಅನ್ನುವಂಥದ್ದು ಕೂಡ ಇದೆ. ಫುಟ್ಬಾಲ್ ಆಡೋರಿಗೂ ಕೂಡ ಹೆಚ್ಚಿನ ಒಂದು ಅನುಕೂಲ ಆಗುವಂತ ಸಾಧ್ಯತೆಗಳು ಕೂಡ ಇದೆ. ಸೊ ಯಾರೋ ನಿಮ್ಮಿಂದ ಸ್ವಲ್ಪ ಸಪ್ರೇಷನ್ ನಲ್ಲಿ ಇರೋರು ಮತ್ತೆ ರಿಯೂನಿಯನ್ ಆಗುವಂತ ಸಾಧ್ಯತೆಗಳು ಕೂಡ ಇದೆ. ಕಾಲೇಜಲ್ಲಿ ಸೀಟ್ ಸಿಗುತ್ತಾ ಅಂತ ಕೇಳ್ತಿದ್ದಾರೆ. ನೀವು ಹೋಗ್ಬೇಕು ಅನ್ಕೊಂಡಿರುವಂತ ಕಾಲೇಜ್ ನಿಮ್ಗೆ ಪ್ರೆಸ್ಟೀಜಿಗೆ ಬೇಕಾ ಅಥವಾ ನಿಜವಾಗ್ಲೂ ಜ್ಞಾನದ ದಾಹಕ್ಕೆ ಅದು ನೀರೊರ್ದು ನೀರೆರೆದು ಪೋಷಿಸಿ ನಿಮ್ಗೆ ಜ್ಞಾನಕ್ಕೆ ಅಣಿವು ಅಥವಾ ಅರಿವು ಮಾಡಿಕೊಡೋ ಅಂತ ಸ್ಥಳನ ಅದು ಡಿಸೈಡ್ ಮಾಡಿ. ನಿಮ್ಗೆ ಎರಡರಲ್ಲೂ ಕಂಪ್ಯಾರಿಸಮ್ ಅಲ್ಲಿ ನೋಡಿ ಬೆಟರ್ ಅನ್ಸಿದ್ರೆ ಖಂಡಿತವಾಗ್ಲೂ ಸಿಗತ್ತೆ. ನಿಮ್ಮ ಮನಸ್ಸಾರೆ ಯಾವ್ದಾದ್ರು ಬೇಕು ಅಂದ್ರೆ ಸೊ ಅದನ್ನ ಕೇಳ್ಕೊಳ್ಳಿ, ಆಗತ್ತೆ ಅನ್ನುವಂಥದ್ದು ಇದೆ. ಇನ್ ಕೇಸ್ ನಿಮ್ಗೆ ಎಲ್ಲ ರೀತಿಲೂ ಅದು ಹೈಯೆಸ್ಟ್ ಕಾಲೇಜ್, ನಂಗೆ ಅದೇ ಬೇಕು, ನನ್ನಲ್ಲಿದ್ರೆ ನನ್ನ ಮುಂದಿನ ಭವಿಷ್ಯ ಚೆನ್ನಾಗಿರುತ್ತೆ ಅಂತ ಅನ್ಸಿದ್ರೆ ಮಾತ್ರ ನಿಮ್ಗೆ ಆ ಕೆಲಸ ಆಗ್ತಾ ಇಲ್ಲ ಅಂದ್ರೆ ಅಲ್ಲಿ ನಿಂತ್ಕೊಂಡು ಅಥವಾ ಆ ಕೆಲ್ಸಕ್ಕೆ ಹೊರಟಾಗ ವಾಗ್ದೇವಿ ತಾಯೇ ಅಂತ ವಾಗ್ದೇವಿನ ನೆನ್ಸ್ಕೊಳ್ಳಿ. ಸೊ ಆ ಕೆಲಸ ಆಗತ್ತೆ. ಮನ್ಸಲ್ಲೇ ನೆನ್ಸ್ಕೊಂಡ್ರು ಸಾಕು ವಾಗ್ದೇವಿನ, ಸೊ ಆಗತ್ತೆ ಆ ಕೆಲಸ ಅನ್ನುವಂಥದ್ದು. ಸೊ ಸಾಕಷ್ಟು ವಿಚಾರಗಳಲ್ಲಿ ಸಾಕಷ್ಟು ಒಂದಷ್ಟು ಕೃತಜ್ಞತೆಗಳನ್ನ ಇಟ್ಕೊಳ್ಬೇಕಾಗತ್ತೆ. ಸೊ ಹಾಗಾಗಿ ಯಾರೋ ಒಬ್ರಿಗೆ ನೀವು ಏನೋ ಕೊಟ್ಟಿಲ್ಲ ಅಥವಾ ಕೃತಜ್ಞತೆನ ತೋರಿಸಿಲ್ಲ, ಸೊ ಅದನ್ನ ತೋರಿಸಿ ಹೆಚ್ಚಿನ ಅನುಕೂಲ ಆಗತ್ತೆ ಅನ್ನುವಂಥದ್ದು ಇದೆ. ಯಾರಿಗೋ ವಾಹನ ಅಪಘಾತದಲ್ಲಿ ಕೈಗೆ ಪೆಟ್ಟಾಗುವಂಥ ಸಾಧ್ಯತೆಗಳಿದೆ, ಸ್ವಲ್ಪ ನೋಡ್ಕೊಳ್ಳಿ, ಅದು ನೆಗೆಟಿವಿಟಿಯಿಂದ ಆಗತ್ತೆ ಅನ್ನುವಂಥದ್ದು ಇದೆ. ಸೊ ಟ್ವೆಲ್ ಟ್ವೆಲ್ ಪೋರ್ಟಲ್ ನಿಮ್ಮ ಜೀವನಕ್ಕೆ ಸಾಕಷ್ಟು ಭರವಸೆನ ತಗೊಂಬರುತ್ತೆ. ಸೊ I hope ಮುಂದಿನ ವರ್ಷ ನಿಮ್ಗೆ ತುಂಬಾ ಚೆನ್ನಾಗಿರ್ಲಿ, the best year ನಿಮ್ಮ ಲೈಫಲ್ಲಿ ಆಗಿರ್ಲಿ ಅಂತ ಹಾರೈಸ್ತೀನಿ. ಎರಡ್ ಸಾವಿರದ ಇಪ್ಪತ್ತಾರರ ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳನ್ನ ಹೇಳ್ತಾ, ನಿಮ್ಮೆಲ್ಲರ ಜೀವನದಲ್ಲೂ ಎಲ್ಲ ಕಹಿಗಳು ಕಳೆದು ಆ, ಸಿಹಿ ಬರ್ಲಿ ಅಂತ ಕೇಳ್ಕೊಳ್ತೀನಿ. ನಂಗೆ ಎಷ್ಟು ಕ್ರಿಟಿಕಲ್ ಆಗಿತ್ತು ಈ ವರ್ಷ ಅಂದ್ರೆ, ಸೊ ಈ ವರ್ಷ ನಾನು ನೋಡ್ತೀನಿ ಅಂತಾನೆ ಅನ್ಕೊಂಡಿರ್ಲಿಲ್ಲ. ಈ ವರ್ಷದ ಎಂಡ್ವರ್ಗೂ ನಾನು ಉಳಿತೀನ ಅನ್ನೋದೇ ನಂಗೆ ಗೊತ್ತಿರ್ಲಿಲ್ಲ. ಇವತ್ತಿಲ್ಲಿ ಕೂತ್ಕೊಂಡು ಈ ಒಂದು ರೀಡಿಂಗ್ ನಿಮ್ಗೋಸ್ಕರ ಮಾಡಿದೀನಿ ಅಂದ್ರೆ ನನಗಿದ್ದಂಥ ಚೈತನ್ಯ, ನನಗಿದ್ದಂಥ ಶಕ್ತಿ, ನನಗಿದ್ದಂಥ ಆಶೀರ್ವಾದ, ನನಗಿದ್ದಂಥ ಭರವಸೆ, ನಂಬಿಕೆ ಎಲ್ಲವೂ ನೀವೇ. ಸೊ ನೀವೇ, ನಿಮ್ಮೆಲ್ಲರ ಆಶೀರ್ವಾದ, ನಿಮ್ಮೆಲ್ಲರ ಮಾರ್ಗದರ್ಶನ, ನಿಮ್ಮೆಲ್ಲರ ಹಾರೈಕೆ, ನಿಮ್ಮೆಲ್ಲರ ಮುಂಜಾಗ್ರತೆ ನನ್ನನ್ನು ಇವತ್ತಿಲ್ಲಿ ಕೂರಿಸಿದೆ. ನಿಮ್ಮ ಎಲ್ಲರ ಪಾದಾರವಿಂದಕ್ಕೆ ಶಿರಸಾಷ್ಟಾಂಗ ನಮನಗಳು. ಆತ್ಮಪೂರ್ವಕ, ಭಕ್ತಿಪೂರ್ವಕ, ಜ್ಞಾನಪೂರ್ವಕ, ಕೃತಜ್ಞತಾಪೂರ್ವಕ ನಮನಗಳು. ಸೊ ನಾನು ನಮಸ್ತೆ ಹೇಳಲಿಲ್ಲ ಅಥವಾ ನಾನು ನಿಮಗೆ ಕೃತಜ್ಞತೆ ಸಲ್ಲಿಸಿಲ್ಲ ಅಂತ ನಿಮ್ಗೆ ಯಾರಿಗಾದ್ರೂ ಅನ್ಸಿದ್ರೆ ದಯಮಾಡಿ ಕ್ಷಮಿಸಿ. ಚಿಕ್ಕ ಮಗು ಅಂದ್ಕೊಂಡು ನನ್ನನ್ನು, ಎಷ್ಟು ದೊಡ್ಡ ಕತ್ತೆ ಆದರೂ ನನ್ನನ್ನು ಚಿಕ್ಕ ಮಗು ಅಂದ್ಕೊಂಡು ಕ್ಷಮಿಸ್ಬಿಡಿ. ಸೊ ದಯವಿಟ್ಟು ಎಲ್ರಿಗೂ ಮತ್ತೊಮ್ಮೆ ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳು. ನಿಮ್ಮ ಋಣನ ಮಾತಲ್ಲಿ ಹೇಳೋದಕ್ಕೆ ಆಗೋದಿಲ್ಲ, ತೀರ್ಸೋಕ್ಕೂ ಆಗೋದಿಲ್ಲ. ಭಗವಂತನಿಗೆ ನಾನು ಪ್ರಾರ್ಥನೆ ಮಾಡಿದ್ದ ಒಂದೊಳ್ಳೆ ಪುಷ್ಪ ಅಥವಾ ಒಂದೊಳ್ಳೆ ಹಣ್ಣು ನನ್ನನ್ನು ಇವತ್ತು ಇಲ್ಲಿವರೆಗೂ ಕರ್ಕೊಂಬಂದು ಕೂರಿಸಿದೆ. ಸ ಹಾಗಾಗಿ ನಿಮ್ಮೆಲ್ಲರ ಕೃಪಾಶೀರ್ವಾದ ನನ್ನ ಚಾನಲ್ ಮೇಲೆ, ನನ್ನ ಮೇಲೆ ಹೀಗೆ ಇರಲಿ ಅಂತ ಕೇಳ್ಕೊಳ್ತಾ, ವಾಗ್ದೇವಿ ಪಾದಾರವಿಂದಕ್ಕೆ ನಿಮ್ಮ ಆಶೀರ್ವಾದನ ಮತ್ತು ನನ್ನ ಕೃತಜ್ಞತೆಯನ್ನು ತಲುಪಿಸ್ತಾ, ಸೊ ಎಲ್ರಿಗೂ ಧನ್ಯವಾದಗಳು. ಲೋಕ ಸಮಸ್ತ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು, ಧರ್ಮೋ ರಕ್ಷತಿ ರಕ್ಷಿತಃ. ಎಲ್ಲರಿಗೂ ಒಳ್ಳೆಯದಾಗಲಿ. ಅಪ್ಪಾಜಿ ನಿಮಗೂ ಕೂಡ ಒಳ್ಳೆಯದಾಗಲಿ. ಧನ್ಯವಾದಗಳು. ನಿಮ್ಮ ಆಶೀರ್ವಾದ ಇರಲಿ. ಕಾಲಾಯ ತಸ್ಮೈ ನಮಃ. ನೋಡೋಣ ಕಾಲಾಂತರದಲ್ಲಿ ಏನಾಗತ್ತೆ ಅಂತ. ಸೊ ಎಲ್ಲರಿಗೂ ಚೆನ್ನಾಗಿದೆ, ಫ್ಯೂಚರ್ ಚೆನ್ನಾಗಿದೆ, ಕೆರಿಯರಲ್ಲೂ ಚೆನ್ನಾಗಿದೆ, ನಿಮ್ಮ ಹಾಬೀಸು ಚೆನ್ನಾಗಿದೆ, ಫೈನಾನ್ಷಿಯಲಿ ಚೆನ್ನಾಗಿದೆ, ಲವ್ ಲೈಫು ಚೆನ್ನಾಗಿದೆ. ಸ್ವಲ್ಪ ಶತ್ರು ಬಾಧೆ ಇದೆ, ಬ್ಲ್ಯಾಕ್ ಮ್ಯಾಜಿಕ್ ಎನರ್ಜಿ ಇದೆ. ಆದ್ದರಿಂದ ನೀವು ಆರಾಮ್ಸೆ ಬಚಾವ್ ಆಗ್ಬೋದು. ಸ್ವಲ್ಪ ಎಚ್ಚರಿಕೆನ ವಹಿಸ್ಬೇಕು ಅಷ್ಟೆ. ಒಳ್ಳೇದಾಗಲಿ ಅಂತ ಕೇಳ್ಕೊಳ್ತಾ, ಸೊ ಮಳೆ ಬೆಳೆ ವಿಚಾರ ಜನ್ವರಿ ರೀಡಿಂಗಲ್ಲಿ ಹೇಳ್ತೀನಿ. ಒಳ್ಳೇದಾಗಲಿ. ನಮಸ್ತೆ. ವಸುದೈವಕ ಕುಟುಂಬ, ವಾಗ್ದೇವಿ ಕುಟುಂಬ ಯಾವಾಗಲೂ ಕ್ಷೇಮವಾಗಿರಲಿ ಅಂತ ಹಾರೈಸ್ತಾ ಒಳ್ಳೇದಾಗಲಿ.